ಸ್ಟೇಷನ್ ಲಿಮಿಟ್ಸಲ್ಲಿ ಗಂಟ್ಗಾನಹಳ್ಳಿ ಊರಲ್ಲಿ ಒಂದು ಮೇನ್ ರೋಡಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಈ ಇನ್ಸಿಡೆಂಟ್ ಮಾಹಿತಿ ಪ್ರಕಾರ ಬೇಸಿಕ್ಲಿ ಚಿಕ್ಕಬಳ್ಳಾಪುರದಿಂದ ಮುದ್ದೇನಹಳ್ಳಿ ಹೋಗುವ ದಾರಿಯಲ್ಲಿ ಒಂದು ಮನೆ ರೂಮ್ ಕಟ್ತಾ ಇದ್ದಾರೆ. ಆ ಅಜ್ಜಿ ಆ ರೂಮಲ್ಲಿ ಒಬ್ಬರು ಆ ಟೈಮ್ಗೆ ಯಾರು ಹುಡುಗ ಹುಡುಗಿ ಬೈಕಿಂದ ಬಂದು ಅಲ್ಲಿ ಸ್ಟಾಪ್ ಮಾಡಿ ಅವರಿಗೆ ನೀರಿಗೆ ಕೇಳಿದ್ದಾರೆ. ಈ ಅಮ್ಮ ಏನಾದರೂ ಮಾತಾಡಿದ್ದಾರೆ, ಅವರಿಗೆ ಹೇಳಿದ್ದಾರೆ ಕಿ ನೀರು ಇಲ್ಲಿ ನಮ್ಮ ಹತ್ರ ಇಲ್ಲ, ಮುಂದೆ ಯಾವುದು ದೇವಸ್ಥಾನಲ್ಲಿ ಸಿಗುತ್ತೆ ಈ ಥರ ಮಾತಾಡಿದ್ದಾರೆ. ಆಮೇಲೆ ಅವರು ಏಕಾಏಕಿಯಾಗಿ ಯಾರು ಹುಡುಗ ಇತ್ತು, ಹುಡುಗಿ ಮಾತಾಡ್ತಾ ಇತ್ತು ಅಜ್ಜಿ ಜೊತೆ. ಹುಡುಗ ಏಕಾಏಕಿ ಬಂದು ಈ ಅಜ್ಜಿಗೆ ಎಲ್ಲ ಮುಖ ವಗೇರ ಕವರ್ ಮಾಡಿ ಅವರಿಗೆ ಹೆದರಿಸಿ ಅವ್ರದ್ದು ಚೈನ್ ವಗೇರ ಕಿತ್ಕೊಂಡು ಹೋಗಿದ್ದಾರೆ. ಮತ್ತು ಕಟ್ಟಿ ಕೂಡ ಹಾಕಿದ್ದಾರೆ ಈ ಥರ ಹೇಳ್ತಾ ಇದ್ದಾರೆ ಅಮ್ಮ. ನಾವು ಕೂಡ ಒಂದು CCTV ಕ್ಯಾಮ್ರಾಯಿಂದ ಕನ್ಫರ್ಮ್ ಮಾಡಿದ್ದೀನಿ, ಸ್ಪ್ಲೆಂಡರ್ ಬೈಕಲ್ಲಿ ಇಬ್ಬರು ಜನ ಹುಡುಗ ಹುಡುಗಿ ಬಂದಿದ್ದಾರೆ. ಬೇರೆ ಕ್ಯಾಮ್ರಾಸ್ ಕೂಡ ನೋಡ್ತಾ ಇದ್ದೀವಿ, ಬೇಗ ಪತ್ತೆ ಮಾಡ್ತೀವಿ.